ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜೂಲೈ ತಿಂಗಳ ಮಾಸ ಭವಿಷ್ಯ ಧನುರಾಶಿಗೆ, ಧನುಸ್ಸು ರಾಶಿ ಅಥವಾ ಧನುರಾಶಿಗೆ ಮೂಲ ನಕ್ಷತ್ರ ಜೊತೆಗೆ ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ. ಮೂಲ ನಕ್ಷತ್ರ 4 ಪಾದ, ಪೂರ್ವಾಷಾಢದ 4 ಪಾದ, ಜೊತೆಗೆ ಉತ್ತರಾಷಾಢದ 1 ಪಾದಗಳಿಂದ ಅಲ್ಲಿ ಧನುರಾಶಿ ನಿರ್ಮಾಣ ಆಗುತ್ತೆ. ಅಂತಹ ಧನುರಾಶಿಯವರಿಗೆ ಈ ಜೂಲೈ ತಿಂಗಳು ಸ್ವಲ್ಪ ಮಿಶ್ರ ಫಲದ ಸೂಚನೆ ನೀಡ್ತಾ ಇದೆ. ಜುಲೈ ತಿಂಗಳಲ್ಲಿ ನಿಮಗೆ ಪ್ರಮುಖವಾಗಿ ಶನಿ ಮಹಾರಾಜರ ಒಂದು ನಿರಂತರ ಅನುಗ್ರಹ ವರ್ಷ ಪೂರ್ತಿ ಇರುವಂಥದ್ದು ಈ ತಿಂಗಳಲ್ಲಿ ಇರುತ್ತೆ. ಅದೇ ರೀತಿ ಕೇತು ಗ್ರಹದ ಒಂದು ನಿರಂತರ ಅನುಗ್ರಹ ಈ ತಿಂಗಳು ಪೂರ್ತಿ ಇರಲಿದೆ. ಹಾಗಾಗಿ ನಿಮಗೆ ನಿರಂತರವಾಗಿ ಕಂಟಿನ್ಯೂಸ್ ಅಂತ ಹೇಳ್ತಾರಲ್ಲ, ತಿಂಗಳು ಪೂರ್ತಿ ಒಂದು ಕೊಡುವಂಥ ಅನುಗ್ರಹ ಕೊಡುವಂಥ ಗ್ರಹಗಳಂದರೆ ಶನಿ ಮತ್ತು ಕೇತು ಗ್ರಹಗಳು. ಅದರ ಹೊರತು ನಿಮಗೆ ಬುಧನ ಅನುಗ್ರಹ 18ರವರೆಗೆ ಅಷ್ಟೇ ಇರುತ್ತೆ. ಬುಧನ ಒಂದು ಚಲನೆ ಅಲ್ಲಿ 19ಕ್ಕೆ ಬುಧನ ಚಲನೆ ಆಗುತ್ತೆ. ಬುಧನ ಒಂದು ರಾಶಿ ಪರಿವರ್ತನೆ ಆಗುವಾಗ ಅಲ್ಲಿ ನಿಮಗೆ ಅಲ್ಲಿ ಬುಧನು ಸಿಂಹಕ್ಕೆ ಹೋಗುವಾಗ ನಿಮಗೆ ಅಲ್ಲಿ ಆ ಒಂದು ಬುಧನ ಅನುಗ್ರಹ ಕಡಿಮೆ ಆಗುತ್ತೆ. 18ರವರೆಗೆ ಅಷ್ಟೇ ಬುಧನ ಅನುಗ್ರಹ ಇರುವಂಥದ್ದು. ಅದೇ ರೀತಿ ಮಂಗಳನ ಅನುಗ್ರಹ ನಿಮಗೆ ಈ ತಿಂಗಳ 12ರಿಂದ ಆರಂಭ ಆಗುತ್ತೆ. 12ರವರೆಗೆ ಮಂಗಳನು ಸಹ ನಿಮಗೆ ವಿರುದ್ಧವಾಗಿರ್ತಾನೆ. 12ರ ಬಳಿಕ ಮಂಗಳನ ಅನುಗ್ರಹ ಆರಂಭ ಆಗುತ್ತೆ. ಇನ್ನು ಶುಕ್ರನ ವಿಚಾರಕ್ಕೆ ಬಂದಾಗ ಆರಂಭದಲ್ಲಿ ಈ ತಿಂಗಳ ಆರಂಭದಲ್ಲಿ ನಿಮಗೆ ಶುಕ್ರನ ಅನುಗ್ರಹ ಇರೋದಿಲ್ಲ. ಮೊದಲ ವಾರದಲ್ಲಿ ತಿಂಗಳ 7ನೇ ತಾರೀಕಿಗೆ ಅಲ್ಲಿ ಶುಕ್ರನ ಒಂದು ಚಲನೆ ಆಗುತ್ತೆ. ಆದ್ದರಿಂದ 7ರ ಬಳಿಕ, ಜುಲೈ 7ರ ಬಳಿಕ ನಿಮಗೆ ಅಲ್ಲಿ ಶುಕ್ರನ ಅನುಗ್ರಹ ಆಗುವಂಥದ್ದು. ಹಾಗಾಗಿ ಈ ತಿಂಗಳಲ್ಲಿ ಈ ಬುಧ, ಶುಕ್ರ ಮತ್ತು ಮಂಗಳರು ನಿಮಗೆ ಆದಿ ಭಾಗದಲ್ಲಿ ಸ್ವಲ್ಪ ಅನುಗ್ರಹ ಬುಧನದಿರುತ್ತೆ. ಆಮೇಲೆ ಮಧ್ಯಭಾಗದಲ್ಲಿ ಮಂಗಳ ಮತ್ತು ಶುಕ್ರರ ಅನುಗ್ರಹ ಎಲ್ಲ ಆರಂಭ ಆಗುತ್ತೆ. ಹಾಗಾಗಿ ಸ್ವಲ್ಪ ಮಿಶ್ರ ಫಲದ ಸೂಚನೆ ಇರುತ್ತೆ. ನಿರಂತರವಾಗಿ ಶನಿ ಮತ್ತು ಕೇತುಗಳ ನಿರಂತರ ಅನುಗ್ರಹ ಇರುವಂಥದ್ದು. ಜೊತೆಗೆ ಈ ತಿಂಗಳಲ್ಲಿ 15 ದಿನಗಳಲ್ಲಿ ಬರುವಂತಹ ಚಂದ್ರನ ಅನುಗ್ರಹ ನಿಮಗೆ ಒಂದು ಬೆಂಬಲ ಆಗಿರುವಂಥದ್ದು. ಇಲ್ಲಿ ನೀವು ಗಮನಿಸಬೇಕಾದ ಅಂಶ ಏನಂದರೆ, ಜುಲೈ ತಿಂಗಳಲ್ಲಿ ಹಲವಾರು ಅವಕಾಶಗಳು ನಿಮಗೆ ಬರ್ತವೆ. ಬಂದದ್ದು ಸ್ವಲ್ಪ ವಿಳಂಬ ಆಗುತ್ತೆ ಅಥವಾ ಅವಕಾಶವು ಸಣ್ಣದರಲ್ಲಿ ತಪ್ಪಿ ಮತ್ತೆ ಇನ್ನೊಂದು ಬಾರಿ ಅದು ಮತ್ತೆ ಸಿಗುವಂಥ ಅವಕಾಶ. ಹಾಗಾಗಿ ಅವಕಾಶ ಪೂರ್ತಿಯಾಗಿ ನಿಮಗೆ ನಷ್ಟ ಆಗೋದಿಲ್ಲ. ಉದಾಹರಣೆಗೆ ವಿದ್ಯಾರ್ಥಿಗಳಿಗೆ ಆ ಒಂದು ಕಾಲೇಜಲ್ಲಿ ಸೀಟ್ ಸಿಗತ್ತೆ ಅನ್ನೋಂತ ಇರ್ಬೋದು. ಆಮೇಲೆ ಆ ಸೀಟು ಸಿಗದೆ ಮತ್ತೆ ಪೋಸ್ಟ್ಪೋನ್ ಅಂತ ಆಗ್ಬೋದು, ಕ್ಯಾನ್ಸಲೇಷನ್ ಅಂತ ಆಗ್ಬೋದು, ಅಥವಾ ಬೇರೆ ಕಾಲೇಜಿಗಂತ ಶೆಡ್ಯೂಲ್ ಆಗ್ಬೋದು. ಮತ್ತೆ ತಿರ್ಗಾ ಸ್ವಲ್ಪ ವಿಳಂಬವಾಗಿ ಮತ್ತೆ ಅದೇ ಕಾಲೇಜಿಗೆ ಪ್ರಯತ್ನ ಪಟ್ಟರೆ ಸಿಗುವಂಥದ್ದು. ಈ ರೀತಿ ಒಮ್ಮೆ ಅವಕಾಶಗಳು ದೂರ ಹೋಗಿ ಮತ್ತೆ ಹತ್ತಿರ ಬರುವಂಥ ಪ್ರಮೇಯಗಳು ಆಗಲಿವೆ. ಯಾಕಂದರೆ ಅಲ್ಲಿ ಗ್ರಹ ಬಲದ ಕೊರತೆ ಇರುವ ಕಾರಣ ಒಂದೊಂದು ಹಂತದಲ್ಲಿ ಆ ಗ್ರಹ ಬಲ ಕೊರತೆ ಇದ್ದಾಗ ನಿಮ್ಮಿಂದ ಅವಕಾಶಗಳು ದೂರ ಆಗುವಂಥದ್ದು, ಫಲಿತಾಂಶಗಳು ನಿಧಾನ ಆಗುವಂಥದ್ದೆಲ್ಲ ಆಗ್ಬೋದು. ಇನ್ನು ಜುಲೈ ತಿಂಗಳಲ್ಲಿ ಧನುಸು ರಾಶಿಯವರು ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಬೇಕಾಗುತ್ತೆ. ಯಾಕಂದರೆ ಅಲ್ಲಿ ನಿಮಗೆ ಸೂರ್ಯನ ಚಲನೆಯು ಅಷ್ಟು ಪೂರಕವಾಗಿರೋದಿಲ್ಲ. ತಿಂಗಳು ಪೂರ್ತಿ ನಿಮಗೆ ರವಿಯ ಚಲನೆ, ರವಿಯು ನಿಮಗೆ 7, 8ರ ಒಂದು ಸ್ಥಾನದಲ್ಲಿರುವ ಕಾರಣ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ನಿಮ್ಮ ಆಹಾರ ನೀರಿನ ಬಗ್ಗೆ ಸಹ ಗಮನ ಬೇಕು. ಆಹಾರನಿಂದ, ನೀರಿನಿಂದ, ಹವಾಮಾನ ವೈಪರೀತ್ಯದಿಂದ ಆರೋಗ್ಯದಲ್ಲಿ ಏರುಪೇರಾಗ್ಬೋದು. ಅಥವಾ ಯಾರಿಗೆ ಈ ಒಂದು ಹೈಪರ್ ಟೆನ್ಷನು, ಹಾರ್ಟ್ ಪ್ರಾಬ್ಲಮ್ಮು, ಡಯಾಬಿಟಿಸು ಅಥವಾ ಇನ್ನಿತರ ಯಾವುದೇ ಈ ತಮ್ಮಲ್ಲಿ ಇರುತ್ತೆ ಈಗಾಗಲೇ ಇರತಕ್ಕಂಥ ಒಂದು ರೋಗದ ಹಿಸ್ಟ್ರಿ ಅಂತ ಚರಿತ್ರೆ ಇರುತ್ತೆ, ಅಂಥವರು ಆರೋಗ್ಯದ ಬಗ್ಗೆ ಕಾಳಜಿ ಖಂಡಿತ ಬೇಕಾಗುತ್ತೆ. ಆರೋಗ್ಯದಲ್ಲಿ ಒಂದು ಏರುಪೇರಾಗ್ಬೋದು. ಕೆಲವರಿಗೆ ಆಸ್ಪತ್ರೆ ವಾಸದ ಒಂದು ಅವಕಾಶ ಬರ್ಬೋದಾಗಿದೆ. ಹಾಗಾಗಿ ಆರೋಗ್ಯದ ಕಾಳಜಿ ಜುಲೈ ತಿಂಗಳಲ್ಲಿ ಎಲ್ಲ ಧನುರಾಶಿಯವರಿಗೆ ಬೇಕು. ಇನ್ನು ದೂರ ಪ್ರಯಾಣ ಮಾಡುವಾಗ ದೂರ ಪ್ರಯಾಣದಲ್ಲಿ ಸಹ ಎಚ್ಚರಿಕೆ ಹೆಜ್ಜೆ ಬೇಕು. ವಾಹನ ಚಲಾವಣೆ, ಸ್ವಂತ ಡ್ರೈವಿಂಗ್ ಮಾಡೋರು, ರೈಡಿಂಗ್ ಮಾಡೋರು, ಬೈಕ್ ಓಡಿಸೋರು, ಕಾರ್ ಓಡಿಸೋರು ಈ ಕಾಲದಲ್ಲಿ ಒಂದು ಸೂರ್ಯನ ವೈರುಧ್ಯ, ಕೆಲವೊಂದು ಹಂತದಲ್ಲಿ ಮಂಗಳನ ವೈರುಧ್ಯ, ಅಲ್ಲದೆ ರಾಹು ನಮಗೆ ಪೂರಕವಾಗಿ ಇಲ್ಲದೇ ಇರುವಂಥದ್ದು, ಇವೆಲ್ಲವೂ ಕಾರಣವಾಗಿ ಗುರುಬಲದ ಕೊರತೆ ಸಹ ನಿಮಗೆ ಇದೆ. ಗಮನಿಸ್ಕೊಳ್ಳಿ, ನಿಮಗೆ ವರ್ಷ ಪೂರ್ತಿ ಗುರುಬಲ ಇರೋದಿಲ್ಲ. ಹಾಗೆ ಗುರುಬಲದ ಕೊರತೆ ಸಹ ಇವೆಲ್ಲ ಒಂದು ಬೆಂಕಿಗೆ ತುಪ್ಪ ಸುರಿದಂತೆ ಆಗುತ್ತೆ. ಯಾವಾಗ ನಮಗೆ ಈ ಪಾಪಗ್ರಹಗಳ ಕಾಟ ಜೊತೆಗಿರುವಾಗ ಸ್ವಲ್ಪ ಮಟ್ಟಿಗೆ ಶುಭ ಗ್ರಹಗಳ ಒಂದು ರಕ್ಷಣೆ ಇದ್ದರೆ ಪರವಾಗಿಲ್ಲ. ಈಗ ಶುಭ ಗ್ರಹದ ರಕ್ಷಣೆ ಸ್ವಲ್ಪ ಕೆಲವೊಮ್ಮೆ ಕುಂಠಿತ ಆಗುತ್ತೆ ಅಥವಾ ಅಷ್ಟೊಂದು ಬಲವತ್ತವಾಗಿರುವುದಿಲ್ಲ. ಹಾಗಾಗಿ ನೀವು ವಾಹನ ಚಲಾವಣೆಯಲ್ಲಿ ರೈಡಿಂಗ್ ಮಾಡುವಾಗ ಅಥವಾ ಡ್ರೈವಿಂಗ್ ಮಾಡುವಾಗ ಅಥವಾ ದೂರ ಪ್ರಯಾಣ ಮಾಡುವಾಗ ಎಲ್ಲ ಅಜಾಗರೂಕತೆ ಅದನ್ನು ನೇಮ ಮಾಡದೆ ಜಾಗರೂಕ ಎಚ್ಚರಿಕೆ ಹೆಜ್ಜೆ ಗಮನಿಸಬೇಕು. ಜೊತೆಗೆ ಅಪರಿಚಿತ ಸ್ಥಳಗಳಿಗೆ ಹೋಗುವಾಗ, ಅಲ್ಲಿ ಓಡಾಡುವಾಗ ಅಥವಾ ಗೊತ್ತಿಲ್ಲದಂತಹ ಒಂದು ಯಾವುದೇ ರೀತಿಯ ಸ್ಥಳಗಳಲ್ಲಿ ನೀವೇನಾದರೂ ಒಂದು ಸಾಹಸ ಮಾಡಲಿಕ್ಕೆ ಕೆಲವರು ಇರುತ್ತೆ, ಟ್ರೆಕ್ಕಿಂಗ್ ಹೋಗೋದು, ದೂರದ ಯಾವುದೇ ಪ್ರದೇಶ ಗೊತ್ತಿಲ್ಲದ ಪ್ರದೇಶದಲ್ಲಿ ಅಲ್ಲಿ ರಾತ್ರಿ ಕಾಲದಲ್ಲಿ ಕೆಲವೊಮ್ಮೆ ತೊಂದರೆಗಳಿರುವಂಥ ಅಂಥ ಜಾಗಕ್ಕೆಲ್ಲ ಹೋಗುವಂಥದ್ದು. ಹಾಗಾಗಿ ಅವೆಲ್ಲದರ ಬಗ್ಗೆ ನೀವು ಮುನ್ನೆಚ್ಚರಿಕೆಯನ್ನು ಪಡ್ಕೊಳ್ಬೇಕಾಗತ್ತೆ. ಪ್ರಯಾಣದಲ್ಲೂ, ಪ್ರವಾಸದಲ್ಲೂ ಅಥವಾ ಯಾತ್ರೆ ಹೊರಡುವಾಗ ಎಲ್ಲಾದರೂ, ಅಥವಾ ಯಾತ್ರೆ ಹೊರಡುವಾಗ ಅಂತ ಇಟ್ಕೊಳ್ಳೋಣ. ಕೆಲವರು ಗೊತ್ತಿಲ್ಲದ ನಾವು ಜಾಗದಲ್ಲಿ ನದಿ ತೀರ್ಥಕ್ಕೆ ಸ್ನಾನಕ್ಕೆ ಅಂತ ಹೇಳ್ತಾರೆ, ಅಲ್ಲಿ ಏನಾದರೂ ಆಮೇಲೆ ಕೆಲವೊಂದು ಅವಘಡಗಳನ್ನು ಕೇಳ್ತಾ ಇರ್ತೇವೆ. ಹಾಗಾಗಿ ಅಂಥದ್ದೆಲ್ಲ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ಧನುರಾಶಿಯವರಿಗೆ ಬೇಕಾಗತ್ತೆ ಜುಲೈ ತಿಂಗಳಲ್ಲಿ. ಆರೋಗ್ಯದ ಬಗ್ಗೆ. ಅದೇ ರೀತಿ ಹಣಕಾಸಿನ ವಿಚಾರಕ್ಕೆ ಬಂದಾಗ ಅಲ್ಲಿ ಶುಕ್ರನ ಅನುಗ್ರಹ ಪರವಾಗಿಲ್ಲ. ಆರಂಭದ ಒಂದು 6ನೇ ತಾರೀಕುವರೆಗೆ ಶುಕ್ರನ ಅನುಗ್ರಹ ಸ್ವಲ್ಪ ಕಡಿಮೆ ಇರುತ್ತೆ. ಆದರೆ 7ನೇ ತಾರೀಕಿಗೆ ಅಲ್ಲಿ ಯಾವಾಗಲೂ ಶುಕ್ರ ಅಲ್ಲಿ ಕರ್ಕಾಟಕ ರಾಶಿಗೆ ಪ್ರವೇಶ ಆಗ್ತಾನೋ ಆವಾಗ ನಮಗೆ ವಿಶೇಷವಾಗಿ ಅಷ್ಟಮದಿಂದ ಅಲ್ಲಿ ವಿಶೇಷವಾಗಿ ಶುಕ್ರನ ಅನುಗ್ರಹ ಆರಂಭ. ಹಾಗಾಗಿ ಹಣಕಾಸಿಗೆ ಆರಂಭದಲ್ಲಿ ಸ್ವಲ್ಪ ನಿಧಾನಗತಿ ಆದರೂ ವಿಳಂಬ ಆದರೂ ಆ ತಿಂಗಳ ಒಂದು 7ನೇ ತಾರೀಕು ಬಳಿಕ ಶುಕ್ರನ ಅನುಗ್ರಹ ಉತ್ತಮವಾಗಿ ಬರುತ್ತೆ. ನಿರಂತರವಾಗಿ ಹಣಕಾಸಿನ ಸೌಲಭ್ಯ ಬರುವಂಥದ್ದು, ಬರಬೇಕಾದ ಬಾಕಿ ಹಣ ಬರುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಆಗುವಂಥದ್ದು, ಬಂಧು ಮಿತ್ರರ ಸಹಕಾರ ಸಿಗುವಂಥದ್ದೆಲ್ಲ ಶುಕ್ರನ ಅನುಗ್ರಹದಿಂದ ಅವೆಲ್ಲ ಆಗಲಿದೆ. ಇನ್ನು ಯಾರು ಈ ವಿದ್ಯೆಗೆ ಅಥವಾ ಉದ್ಯೋಗಕ್ಕೆ ಅಥವಾ ಜಾಬ್ಗಾಗಿ ಎಲ್ಲ ಟ್ರೈ ಮಾಡುವಂಥವರಿಗೆ ಈಗ ಈ ತಿಂಗಳಲ್ಲಿ ಒಂದು ಅವಕಾಶ ಖಂಡಿತ ಬರಲಿದೆ. ಯಾಕಂದರೆ ಅಲ್ಲಿ ಮಂಗಳ ಶುಕ್ರರು ನಿಮಗೆ ಅಲ್ಲಿ ತಿಂಗಳ ಒಂದು ಎರಡನೇ ವಾರದಿಂದ ನಿಮಗೆ ತುಂಬ ಪೂರಕವಾಗಿರ್ತಾರೆ. ಮೊದಲ ವಾರದಲ್ಲಿ ಅಷ್ಟೊಂದು ಪೂರಕವಾಗಿಲ್ಲ, ಎರಡನೇ ವಾರದಲ್ಲಿ ಶುಕ್ರ ಅನುಗ್ರಹ ಮತ್ತು ಮೂರನೇ ವಾರ ಬಂದಾಗ ಅಲ್ಲಿ ಮಂಗಳನ ಅನುಗ್ರಹ ನಿಮಗೆ ಒಟ್ಟಾಗಿ ಬರೋದ್ರಿಂದ ಜಾಬಿಗೆ ಪ್ರಯತ್ನ ಮಾಡೋರು, ಯುವಕರು, ಉದ್ಯೋಗಿಗಳು ಅಥವಾ ಇನ್ನಿತರ ಏನಾದರೂ ನಿಮಗೆ ಜಾಬಲ್ಲಿ ಏನಾದರೂ ಪ್ರಮೋಷನು, ಇನ್ಕ್ರಿಮೆಂಟ್ ಬೇಕಂತ ಓಡಾಡೋರು ಅವರಿಗೆಲ್ಲ ಈ ತಿಂಗಳಲ್ಲಿ ಅವಕಾಶ ಧನುರಾಶಿಯವರಿಗೆ ಬರಲಿದೆ. ಹಾಗಾಗಿ ಇಂಥದ್ದೆಲ್ಲ ಪದೇ ಪದೇ ಬರುವಂಥದ್ದಲ್ಲ. ಅದೇ ರೀತಿ ಮಂಗಳನ ಅನುಗ್ರಹ 12ನೇ ತಾರೀಕಿಗೆ ಆ ಮಂಗಳನ ಪರಿವರ್ತನೆ ನಿಮಗೆ ಆಶಾದಾಯಕವಾಗಿ ಭಾಗ್ಯ ಸೂಚಕವಾಗಿರುತ್ತೆ. ಅಲ್ಲಿ ಆವಾಗ ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು, ವಾಹನ ಕೊಳ್ಳೋದು ಅಥವಾ ಸೈಟ್ ಕೊಳ್ಳೋದು ಅಥವಾ ಏನಾದರೂ ಮನೆಯನ್ನು ಬದಲಾಯಿಸುವಂಥದ್ದು ಮುಂತಾದ ಭೂಮಿ ಅಥವಾ ಮನೆಗೆ ಮತ್ತು ವಾಹನಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳು ಕೈಗೂಡಲಿವೆ ಅಥವಾ ಅವಕಾಶಗಳು ಬರಲಿವೆ. ಇನ್ನು ಜಾಬ್ ರಹಿತರಿಗೆ ಆ ಒಂದು ಜಾಬ್ನ ಪ್ರಯತ್ನದಲ್ಲಿ ಸಹ ಹಾಗೆ ಎರಡನೇ ವಾರ ಮೂರನೇ ವಾರದಲ್ಲಿ ಜಾಬ್ ಸಿಗುವಂಥ ಅವಕಾಶ. ಈ ಯಾವುದಾದ್ರು ರಿಯಲ್ ಎಸ್ಟೇಟ್ ಫೀಲ್ಡ್ ಇರ್ಬೋದು, ಭೂಮಿ ನಿರ್ಮಾಣ ಇರ್ಬೋದು, ಕನ್ಸ್ಟ್ರಕ್ಷನ್ ಫೀಲ್ಡ್ ಇರ್ಬೋದು, ಅಥವಾ ಈ software, hardware, computer, electrical, electronic ಅಥವಾ ಬೇರೆ ಬೇರೆ ರೀತಿಯ ಮಾಧ್ಯಮ, TV, cinema ರಂಗ ಮುಂತಾದ ಹಲವಾರು ಕ್ಷೇತ್ರದಲ್ಲಿ ಅವಕಾಶ ನಿಮಗೆ ಆ ಮಂಗಳ ಮತ್ತು ಶುಕ್ರರ ಅನುಗ್ರಹದಿಂದ ಖಂಡಿತ ಉದ್ಯೋಗ ಅವಕಾಶ ಬರಲಿದೆ. ಹಾಗಾಗಿ ಈಗ ನೀವು ನಿಮ್ಮ ಒಂದು ಸದವಕಾಶನ ಸದುಪಯೋಗ ಪಡಿಸಿಕೊಳ್ಳಿ. ಯಾವಾಗಲೂ ಕೆಲವೊಮ್ಮೆ ಒಳ್ಳೆಯ ಟೈಮ್ ಬಂದಾಗ ನಾವು ಅದನ್ನು ಉಪಯೋಗ ಮಾಡಿಕೊಳ್ಬೇಕು. ಜೊತೆಗೆ ಅಲ್ಲಿ ಮುಂದೆ ಹೇಳಲಿದ್ದೇನೆ ಚಂದ್ರ ಅನುಗ್ರಹವಂಥ ಕೆಲವು ಡೇಟ್ಗಳು, ಆ ಡೇಟ್ಗಳನ್ನು ಸಹ ಗಮನ ಇಟ್ಟುಕೊಂಡು ಆ ಡೇಟ್ಗಳಿಗೆ ಪ್ರಯತ್ನ ಮಾಡಿ, ಖಂಡಿತ ನಿಮಗೆ ಯಶಸ್ಸಾಗುತ್ತೆ. ಆ ಡೇಟ್ಗಳನ್ನು ಯಾಕೆ ಹೇಳೋದಂದರೆ ನೀವು ಯಾರನ್ನು ಭೇಟಿ ಮಾಡಬೇಕು, ಯಾರ ಮುಖ ಒಂದು ಪ್ರಭಾವ ಬೀರಬೇಕು, ಜಾಬ್ಗಾಗಿ ಪ್ರಯತ್ನ ಪಡಬೇಕು ಅಥವಾ ಅರ್ಜಿ ಸಲ್ಲಿಸಬೇಕು ಅಥವಾ ಯಾರನ್ನಲ್ಲಿ ಹೋಗಬೇಕು, ಇಂಥದಕ್ಕೆಲ್ಲ ಆ ಡೇಟ್ಗಳನ್ನು ಚಂದ್ರನ ಬಲ ಇರುವಂಥ ಡೇಟ್ಗಳನ್ನು ಹೇಳಲಿದ್ದೇನೆ. ಆ ಡೇಟ್ಗಳನ್ನು ಗಮನದಲ್ಲಿಟ್ಕೊಂಡು ಅದನ್ನು ಅನುಸರಿಸಿದರೆ, ಆ ಡೇಟ್ಗಳಲ್ಲಿ ಪ್ರಯತ್ನ ಪಟ್ಟರೆ ನಿಮಗೆ ಎಲ್ಲ ಯಶಸ್ಸಾಗುತ್ತೆ. ಕೆಲವೊಂದು ಏರುಪೇರು ಖಂಡಿತ ಇರುತ್ತೆ ಸಾಂಸಾರಿಕವಾಗಿಯೂ, ಏಕೆಂದರೆ ಅಲ್ಲಿ ರವಿ ನಿಮಗೆ ವಿರುದ್ಧವಾಗಿರ್ತಾನೆ 7, 8ರ ಸ್ಥಾನದಿಂದ ಕೆಲವೊಮ್ಮೆ ಗಂಡ ಹೆಂಡತಿಯರ ಮಧ್ಯೆ ಸಣ್ಣ ಪುಟ್ಟ ಕಲಹಗಳು ಬರ್ಬೋದು. ಇನ್ನು ಕೆಲವೊಂದು ಬಾರಿ ನಿಮಗೆ ಮಾಡುವಂಥ ಕೆಲಸ ಕಾರ್ಯಗಳು ಸ್ವಲ್ಪ ಏರುಪೇರುಗಳು ಬರುವಂಥದ್ದು. ಇನ್ನು ವ್ಯಾಪಾರ ಉದ್ಯೋಗದಲ್ಲಿ ಒಂದು ಹಂತದಲ್ಲಿ ನಿಮಗೆ ತುಂಬ ನಷ್ಟನೇ ಆಗ್ಬೋದು, ಆದರೆ ಆ ನಷ್ಟ ಸ್ವಲ್ಪ ಆಮೇಲೆ ಭರ್ತಿ ಆಗುತ್ತೆ, ರಿಕವರಿ ಆಗುತ್ತೆ. ಮೊದಲ 2 ವಾರದಲ್ಲಿ ಸ್ವಲ್ಪ ನಷ್ಟ ಕಷ್ಟಗಳು ಅಥವಾ ಜಗಳ ಮನಸ್ತಾಪಗಳು ಬಂದರೆ ನಂತರದ 2 ಅಥವಾ ಮೂರನೇ ವಾರ, ನಾಲ್ಕನೇ ವಾರ, ಕೊನೆಯ ವಾರದಲ್ಲಿ ನಿಮಗೆ ಹೆಚ್ಚಿನ ಶುಭ ಫಲಗಳು ಖಂಡಿತ ನಿರೀಕ್ಷೆ ಮಾಡ್ಬೋದಾಗಿದೆ. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ ಬೇಕು, ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ, ಮುನ್ನೆಚ್ಚರಿಕೆ ಬೇಕು. ಜೊತೆಗೆ ಆತುರ ನಿರ್ಧಾರ ಬೇಡ. ತಿಂಗಳಲ್ಲಿ ಸ್ವಲ್ಪ ಸಮಾಧಾನ ಮತ್ತು ತಾಳ್ಮೆ ಬೇಕಾಗುತ್ತೆ. ಕೆಲವೊಮ್ಮೆ ನಿಮಗೆ ಆತುರದಲ್ಲಿ, ಸಿಟ್ಟಿನಲ್ಲಿ ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ. ಕೆಲವೊಮ್ಮೆ ಬಂಧುಗಳ ಜೊತೆಗೆ ಅಥವಾ ರಿಲೇಟಿವ್ಗಳ ಜೊತೆಗೆ ನೀವು ರೂಡಾಗಿ ಬಿಹೇವ್ ಮಾಡುವಂಥದ್ದು ಅವೆಲ್ಲ ನಿಮಗೇನೆ ತೊಂದರೆ ಆಗುತ್ತೆ. ಅದರಿಂದ ಅವೆಲ್ಲ ಅಂತ ಬರುವಂಥ ಸಾಧ್ಯತೆ ಈ ರಾಹುವಿನ ವೈಪರೀತ್ಯ, ಜೊತೆಗೆ ರವಿಯ ಬಲದ ಕೊರತೆ, ಗುರು ಬಲದ ಕೊರತೆ ಇವೆಲ್ಲ ಬರ್ಬೋದಾಗಿದೆ. ಹಾಗೆ ಇವನ್ನೆಲ್ಲ ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು ಧನುರಾಶಿಯವರು. ಇನ್ನು ಇವೆಲ್ಲವೂ ಸಾಮಾನ್ಯವಾಗಿ ಜನರಲ್ಲಾಗಿ ಏನೆಲ್ಲ ಆಗ್ಬೋದು ಅಂತ ಜುಲೈ ತಿಂಗಳಲ್ಲಿ ಗೊತ್ತಾಯಿತು. ಇನ್ನು ಆ ಡೇಟ್ಗಳಿಗೆ ಅನುಗುಣವಾಗಿ ಯಾವ್ಯಾವ ಡೇಟ್ಗಳಿಗೆ ನೀವು ಏನು ರೀತಿ ನಿಮಗೆ ಹೆಚ್ಚಿನ ಉತ್ತಮ ಫಲಗಳನ್ನು ಗಮನಿಸ್ಬೋದು, ಯಾವ ಡೇಟ್ಗಳು ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು ಅಂತ ತಾರೀಕಿಗೆ ಅನುಗುಣವಾಗಿ ಹೇಳಿದ್ದೇನೆ. ಈಗ ಜುಲೈನಲ್ಲಿ 1, 2 ಅಷ್ಟೇನು ಉತ್ತಮವಾಗಿಲ್ಲ. ಜುಲೈ 1, 2 ನಿಮಗೆ ಸ್ವಲ್ಪ ಮಿಶ್ರ ಫಲಗಳಿರ್ತವೆ. ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ, ಜೊತೆಗೆ ಇತರ ಜನರ ಜೊತೆಗೆ ಬೆರೆಯುವಂಥ ವಿಚಾರ ಬಗ್ಗೆ ಎಚ್ಚರಿಕೆ ಬೇಕು. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸಹ ತುಂಬ ಎಚ್ಚರಿಕೆ ಬೇಕು. ನಿಮ್ಮ ಮೇಲೆ ಆರೋಪ ಆಪಾದನೆ ಬರುತ್ತೆ, ವಿರೋಧಗಳು ಬರ್ತವೆ. ವಿಶೇಷವಾಗಿ ಕಿರಿಯ ವಯಸ್ಸಿನವರು ನಿಮ್ಮ ಜೊತೆಗೆ ಜಗಳ ಆಡ್ತಾರೆ, ಅವಮಾನ ಮಾಡ್ತಾರೆ, ಇನ್ಸಲ್ಟ್ ಮಾಡುವಂಥ ಸಾಧ್ಯತೆ 1, 2ರಲ್ಲಿದೆ. ಆಮೇಲೆ 3, 4, 5, 6 4 ದಿನಗಳು ಅತ್ಯುತ್ತಮ. 3, 4, 5, 6ರಲ್ಲಿ ಜುಲೈ 3, 4, 5ರಲ್ಲಿ ವಿಶೇಷ ಲಾಭ, ಇಷ್ಟಾರ್ಥ ಸಿದ್ಧಿ, ಹಣಕಾಸು ಬರುವಂಥದ್ದು, ಕೆಲಸ ಕಾರ್ಯಗಳು ಬೇಗನೆ ಕೈಗೊಳ್ಳುವಂಥದ್ದು, ಯಾವುದೇ ಪ್ರಯತ್ನಕ್ಕೆ ಸಫಲತೆ ಅಂದರೆ ಸಕ್ಸಸ್ ರೇಟ್ ಇರುತ್ತೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಅಥವಾ ಗೃಹಿಣಿಯರು, ಮಹಿಳೆಯರಿಗೆಲ್ಲರಿಗೂ ಶುಭ ಕೊಡುವಂಥ 4 ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ನಂತರ ಬರುವಂಥ ಈ 4 ದಿನ ಅಥವಾ 5 ದಿನಗಳು 7, 8, 9, 10, 11 ನಿರಂತರವಾಗಿ 5 ದಿನ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಆಗಲೇ ಹೇಳಿದ್ದೇನೆ ನಿಮಗೆ ಮೊದಲ ಹಂತದಲ್ಲಿ ಸ್ವಲ್ಪ ಮಿಶ್ರ ಫಲಗಳು ಜಾಸ್ತಿ, ಸ್ವಲ್ಪ ಏರಿಳಿತಗಳು ಜಾಸ್ತಿ ಇರ್ತವೆ. ಅದರಲ್ಲಿ 7, 8, 9, 10, 11 ನಿರಂತರವಾಗಿ 5 ದಿನ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಹಣಕಾಸಿನ ಬಗ್ಗೆ, ಹಣಕಾಸು ನಿಮ್ಮಿಂದ ವ್ಯರ್ಥ ಆಗ್ಬೋದು, ಖರ್ಚು ವೆಚ್ಚಗಳು ಜಾಸ್ತಿ ಆಗುವಂಥದ್ದು, ಅಪವ್ಯಯ ಆಗುವಂಥದ್ದು, ಕಡಿಮೆ ಮೌಲ್ಯದ ಬೆಲೆ ವಸ್ತುವಿಗೆ ಹೆಚ್ಚಿನ ಬೆಲೆಯನ್ನು ತರುವಂಥದ್ದು, ಅಥವಾ ಆನ್ಲೈನಲ್ಲಿ ಒಂದು ವಂಚನೆಗೆ ಒಳಗಾಗುವಂಥದ್ದು, ಇನ್ವೆಸ್ಟ್ಮೆಂಟಲ್ಲಿ ಲಾಸ್ ಆಗುವಂಥದ್ದೆಲ್ಲ 7, 8, 9, 10, 11ರಲ್ಲಿ ಇರುತ್ತೆ. ಹಾಗಾಗಿ ರಿಸ್ಕ್ ತೆಗೆದುಕೊಳ್ಳಿಕ್ಕೆ ಈ 5 ದಿನಗಳನ್ನು ಅವಾಯ್ಡ್ ಮಾಡ್ಕೋಬೇಕು. ನಂತರ ಬರುವಂಥ 12, 13 ಪರವಾಗಿಲ್ಲ, 12, 13, 14, 15, 16 ನಿರಂತರವಾಗಿ ಮತ್ತೆ 5 ದಿನಗಳು. ನೋಡಿ, 5 ದಿನಗಳು ಸ್ವಲ್ಪ ಕಷ್ಟ ಆಯಿತು. ಆಮೇಲೆ 5 ದಿನಗಳು ಮತ್ತೆ ಉತ್ತಮ ಬಂದು ಅಲ್ಲಿ ಚಂದ್ರ ಅನುಗ್ರಹ ನಿಮಗೆ ವಿಶೇಷವಾಗಿ ಅಲ್ಲಿ ಕರ್ಮಸ್ಥಾನ, ಲಾಭಸ್ಥಾನದಲ್ಲಿ ಬರುವಂಥ ಚಂದ್ರನು 12, 13, 14, 15, 16 ನೆನಪಿಟ್ಕೊಳ್ಳಿ. ಈ 5 ದಿನಗಳನ್ನು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು, ಯಾವುದೇ ರೀತಿಯ ಒಪ್ಪಂದ, ವ್ಯಾಪಾರ ಸಹಿ ಮಾಡೋದು, ಭೇಟಿಯಾಗುವಂಥದ್ದು, ಅಥವಾ ಕೆಲಸ ಕಾರ್ಯಗಳ ಪ್ರಯತ್ನ ಮಾಡುವಂಥದ್ದು, ಅಥವಾ ಏನಾದರೂ ಶುಭ ಕಾರ್ಯಗಳಿಗೆ ನೀವು ಇದನ್ನು ಪ್ರಯತ್ನ ಮಾಡುವಂಥದ್ದು, ಇವೆಲ್ಲವೂ ಭಾಳ ಉತ್ತಮ ಫಲ ಇದೆ. ಉದ್ಯೋಗ ಸಿಗುವಂಥ ವಿಚಾರ ಇರ್ಬೋದು, ವ್ಯಾಪಾರ ಇರ್ಬೋದು, ಆರೋಗ್ಯ ವಿಚಾರ. ಹಾಗಾಗಿ 12ರಿಂದ 16ವರೆಗೆ ನಿರಂತರವಾಗಿ 5 ದಿನಗಳು ಅತ್ಯಂತ ಶುಭಕರ. ಆ ಬಳಿಕ 17, 18 ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. 17, 18ರಲ್ಲಿ ಕಷ್ಟ ನಷ್ಟಗಳು, ಅದು ದುಃಖದ ವಾರ್ತೆ ಕೇಳುವಂಥದ್ದು, ಅಪ್ರಿಯವಾದ ಘಟನೆಗಳು ಜರುವಂಥದ್ದು, ಅಥವಾ ಯಂತ್ರ ವಾಹನಗಳನ್ನು ಸಣ್ಣ ಪುಟ್ಟ ಅವಘಡಗಳಾಗುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ 17, 18ರಲ್ಲಿ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸ್ಕೋಬೇಕು. ಆ ಬಳಿಕ 19, 20 ನಿಮ್ಮ ಪಾಲಿಗೆ ಉತ್ತಮ ದಿನ. 19, 20ರಲ್ಲಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಭೇಟಿಯಾಗುವಂಥದ್ದು, ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಈ ರೀತಿ ನಾನಾ ರೀತಿಯ ಶುಭ ಫಲಗಳು, ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆಗಳು 19, 20ರಲ್ಲಿ ಜರುಗುತ್ತವೆ. 21, 22 ಅಷ್ಟು ಉತ್ತಮ ಇಲ್ಲ. 21, 22ರಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಬರ್ಬೋದು. ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ತೊಂದರೆಗಳು ಅಥವಾ ಬೆನ್ನು ನೋವು, ಕಾಲು ನೋವು ಇತ್ಯಾದಿಗಳು ಯಾವುದೇ ನೋವುಗಳು ಕಾಣಿಸ್ಕೊಳ್ಬೋದು, ಅಥವಾ ಆಹಾರ ದೋಷದಿಂದ ಅಜೀರ್ಣ ಸಂಭವಿಸ್ಬೋದು. ಹಾಗಾಗಿ 21, 22ರಲ್ಲಿ ಆರೋಗ್ಯದ ಬಗ್ಗೆನೂ ಜೊತೆಗೆ ಹಣಕಾಸಿನ ಬಗ್ಗೆ ಸಹ ಹಾಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. 23, 24 ನಿಮಗೆ ಉತ್ತಮವಾದ ದಿನ. 23, 24ರಲ್ಲಿ ಅನೇಕ ಲಾಭಗಳು ಸಿದ್ಧಿಯಾಗುತ್ತವೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಅನೇಕವಾದ ರೀತಿಯ ಬಂಧುಗಳಿಂದ, ಮಿತ್ರರಿಂದ ನಿಮಗೆ ಶುಭ ಸಂದೇಶಗಳು ಬರುವಂಥದ್ದು, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಮಹಿಳೆಯರು ಗೃಹಿಣಿಯರಿಗೆ ವಸ್ತ್ರಾಭರಣ ಇತ್ಯಾದಿ ಕೊಳ್ಳುವಂಥ ಅವಕಾಶ ಬರಲಿದೆ. 25, 26 ಅಷ್ಟು ಉತ್ತಮ ಇಲ್ಲ. 25, 26, 27, 28, 29 ನೋಡಿ. ಮತ್ತು ನಿರಂತರವಾಗಿ 5 ದಿನಗಳು, ತಿಂಗಳ ಕೊನೆಯ ಭಾಗದಲ್ಲಿ 5 ದಿನಗಳು ನಿಮಗೆ ಹಣಕಾಸು, ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ. ಈ ದಿನಗಳಲ್ಲಿ ಮಾತಿನ ವಿಚಾರ ಎಚ್ಚರಬೇಕು. ಈ 5 ದಿನಗಳಲ್ಲಿ 25ರಿಂದ 29ರವರೆಗೆ ಮಾತಿನ ಬಗ್ಗೆ ನಿಗಾ ಬೇಕು. ಜೊತೆಗೆ ಮಾತಿನಿಂದ ನಿಮಗೆ ಜಗಳಗಳಾಗುವಂಥದ್ದು, ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಅಥವಾ ನಿಮ್ಮ ಮನೆಯ ಸದಸ್ಯರ ಜೊತೆಗೆ ಏನಾದರೂ ಅವಮಾನಕರ ಘಟನೆ ಆಗುವಂಥದ್ದು, ಅಥವಾ ನೀವು ಕೊಟ್ಟ ಮಾತನ್ನು ತಪ್ಪಿ ನಿಮಗೆ ಯಾರು ಒಂದು ಸಾರ್ವಜನಿಕವಾಗಿ ನಿಮಗೆ ಒಂದು ಯಾರು ಅವಮಾನ ಮಾಡುವಂಥದ್ದು ಎಲ್ಲ ಜರುಗುತ್ತೆ. ಜೊತೆಗೆ ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸಹ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಯಾವುದೇ ರೀತಿಯ ಅನೈತಿಕ ಅಥವಾ ಈ ನ್ಯಾಯಕ್ಕೆ ವಿರುದ್ಧವಾದ ಕೆಲಸಗಳಿಗೆ ಕೈ ಹಾಕಬಾರದು 25ರಿಂದ 29ರವರೆಗೆ. ಅದೇ ರೀತಿ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡೋದು ಮುಂತಾದ ಎಲ್ಲ ದುಸ್ಸಾಹಸ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ ಈ 5 ದಿನಗಳಲ್ಲಿ. ಕೊನೆಯ 2 ದಿನಗಳು 30, 31 ಜುಲೈ 30, 31 ನಿಮ್ಮ ಪಾಲಿಗೆ ಅತ್ಯಂತ ಶುಭಕರವಾಗಿದೆ. ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ಅನೇಕ ಕನಸುಗಳು ನನಸಾಗುವಂಥದ್ದು, ಬಹಳ ಕಾಲದಿಂದ ಪ್ರಯತ್ನಪಟ್ಟ ಕೆಲಸ ಕಾರ್ಯಗಳು ಕೈಗೂಡುವಂಥದ್ದು, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಭೂಮಿ ಯಂತ್ರ ವಾಹನ ಕೊಳ್ಳುವಂಥದ್ದಿರ್ಬೋದು. ಇನ್ನು ಕೆಲವರಿಗೆ ಜಾಬಲ್ಲಿ ಪ್ರಮೋಷನು, ಮಹಿಳೆಯರು ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ. ಈ ರೀತಿ ಸಕಲ ಸೌಭಾಗ್ಯಗಳನ್ನು, ಸುಖವನ್ನು, ಶಾಂತಿಯನ್ನು ಕೊಡುವಂಥದ್ದು ಈ 30, 31 ತಿಂಗಳ ಕೊನೆ 2 ದಿನಗಳು. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಈ ಒಂದು ಡೇಟ್ಗೆ ಅನುಗುಣವಾಗಿ ಕೆಲವು ವಿಚಾರಗಳನ್ನು ಹೇಳಿದಾಯಿತು. ಈ ತಿಂಗಳಲ್ಲಿ ನೀವು ನಿರಂತರವಾಗಿ ಬಳಸುವಂಥ ಬಣ್ಣಗಳನ್ನು ಹೇಳ್ತೇನೆ. ಜುಲೈ ತಿಂಗಳಲ್ಲಿ ಧನುರಾಶಿಯವರು ಬಳಸುವಂಥ ಬಣ್ಣ ಬ್ಲೂ ಅಥವಾ ನೀಲಿ ಬಣ್ಣ, ಜೊತೆಗೆ ಸಂಖ್ಯೆ 8 ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆ 7 ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ಅದೇ ರೀತಿ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು 18ರವರೆಗೆ ಬಳಸ್ಕೋಬೋದು. ಅಲ್ಲಿವರೆಗೆ ನಿಮಗೆ ಬುಧನ ಅನುಗ್ರಹ ಇರುವಂಥದ್ದು. ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ 5 18ರವರೆಗೆ ಬಳಸ್ಕೊಳ್ಳಿ. ಹಾಗೆಯೇ ವೈಟ್ ಅಥವಾ ಬಿಳಿ ಬಣ್ಣವನ್ನು ತಿಂಗಳ 7ರಿಂದ ತಿಂಗಳ ಕೊನೆಯವರೆಗೆ ಬಳಸ್ಕೊಳ್ಬೋದು. ತಿಂಗಳ 7ಕ್ಕೆ ನಿಮಗೆ ಅಲ್ಲಿ ಒಂದು ಶುಕ್ರನ ಚಲನೆಯಿಂದ ಆಗುವಂಥ ಒಂದು ಪರಿಣಾಮ ತಿಂಗಳ 7ರಿಂದ ನಿಮಗೆ ಅಲ್ಲಿ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ 6 ಬಳಸ್ಕೊಳ್ಳಿ. ಅದೇ ರೀತಿ ರೆಡ್ ಅಥವಾ ಕೆಂಪು ಬಣ್ಣ ಮಂಗಳನ ಅನುಗ್ರಹ 12ರಿಂದ ಆರಂಭ ಆಗುತ್ತೆ. ರೆಡ್ ಅಥವಾ ಕೆಂಪು ಬಣ್ಣನ 12ರಿಂದ ಬಳಸ್ಕೊಂಡು ಜೊತೆಗೆ ಸಂಖ್ಯೆ 9 12ರಿಂದ ಬಳಸ್ಕೊಳ್ಬೋದಾಗಿದೆ. ಇನ್ನು ಈ ತಿಂಗಳ ಆ ವಿಶೇಷ ದಿನಾಂಕಗಳನ್ನು ಮತ್ತೊಮ್ಮೆ ನೀವು ಗಮನಿಸಿಕೊಳ್ಳಿ. ಒಳ್ಳೆಯ ಶುಭ ಬರುವಂಥ ದಿನಗಳು, ಚಂದ್ರನ ಅನುಗ್ರಹ ಇರುವಂಥದ್ದು ಹೇಳಿ ಅಂದರೆ ಮತ್ತೊಮ್ಮೆ ಹೇಳ್ತೇನೆ, ಡೇಟ್ಗಳನ್ನು ಓದ್ತೇನೆ. 3, 4, 5, 6, 12, 13, 14, 15, 16, 19, 20, 23, 24, 30, 31 ಈ ದಿನಾಂಕಗಳನ್ನು ವಿಶೇಷವಾಗಿ ಸ್ವಲ್ಪ ಅದೃಷ್ಟ ಅಥವಾ ಲಕ್ ಇರುವಂಥ ದಿನಗಳಂತ ಗಮನಿಸಿಕೊಂಡು ಯಾವುದೇ ರೀತಿಯ ವಿಶೇಷ ಕೆಲಸ ಕಾರ್ಯಗಳಿಗೆ ಪ್ರಯತ್ನ ಮಾಡೋದು. ದೈನಂದಿನ ವಿಚಾರಕ್ಕೆ ಲಕ್ ಅನ್ಲಕ್ ನೋಡಬೇಡಿ, ಅದು ಪ್ರತಿಯೊಬ್ಬರ ಕರ್ತನ ಅವರು ಮಾಡ್ತಾ ಹೋಗಬೇಕು. ಸ್ಪೆಷಲ್ ಅಂದರೆ ವಿಶೇಷವಾದ ಕೆಲಸ ಕಾರ್ಯಗಳಿಗೆ ಒಪ್ಪಂದ, ಅಗ್ರಿಮೆಂಟು, ಸಹಿ ಮಾಡೋದು, ಭೇಟಿ ಮಾಡೋದು ಇತ್ಯಾದಿಗಳಿಗೆ ಈ ಡೇಟ್ಗಳನ್ನು ಅನುಕರಣೆ ಮಾಡ್ಬೋದಾಗಿದೆ. ಇನ್ನು ಈ ತಿಂಗಳಲ್ಲಿ ಬರತಕ್ಕಂಥ ಗ್ರಹಗಳ ದೋಷ, ಒಂದು ಉದಾಹರಣೆಗೆ ರವಿ, ಗುರು, ರಾಹು ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿಯೇ ಇರ್ತಾರೆ. ಅಲ್ಲದೆ ಮಂಗಳನು 11ರವರೆಗೆ ವಿರುದ್ಧವಾಗಿ ಇರ್ತಾನೆ, ಬುಧನು 19ರಿಂದ ನಿಮಗೆ ಬುಧನು ಸಹ ವಿರುದ್ಧವಾಗಿರ್ತಾನೆ, ಶುಕ್ರನ ಅನುಗ್ರಹ ಆರಂಭದಲ್ಲಿ ಇರುವುದಿಲ್ಲ. ಇವೆಲ್ಲ ದೋಷ ಹೇಗೆ ನಿವಾರಣೆ ಮಾಡಿದ್ರೆ ನೀವು ವಿಶೇಷವಾಗಿ ನಿಮ್ಮ ಇಷ್ಟ ದೇವರು ಕುಲದೇವರ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ ಓದ್ಬೋದು, ಅಥವಾ ಗಣೇಶ ಈಶ್ವರ ಅಂದರೆ ಶಿವನ ಭಕ್ತಿ ಮಾಡುವಂಥದ್ದು, ಸುಬ್ರಹ್ಮಣ್ಯ ಅಥವಾ ಸ್ಕಂದನ ಭಕ್ತಿ ಮಾಡುವಂಥದ್ದು, ಯಾವುದೇ ರೀತಿಯ ದೇವಿ ಅಥವಾ ನಿಮ್ಮ ಕುಲದೇವಿಯ ಸ್ಮರಣೆ ಮಾಡುವಂಥದ್ದು ಇತ್ಯಾದಿ ದೇವಸ್ಥಾನಗಳಿಗೆ ಹೋಗೋದಾಗಲಿ ಅಥವಾ ಮನೆಯಲ್ಲೇ ಇದ್ದುಕೊಂಡೇ ಇಂತಹ ದೇವರ ಸ್ತುತಿ ಸ್ತೋತ್ರಗಳನ್ನು ಪಠನೆ ಮಾಡೋದ್ರಿಂದ ದೋಷಗಳು ನಿವಾರಣೆ ಆಗುತ್ತೆ. ಹಾಗಾಗಿ ಎಲ್ಲ ಧನುಸು ರಾಶಿಯವರಿಗೆ ಈ ತಿಂಗಳಲ್ಲಿ ಹಲವಾರು ಅವಕಾಶಗಳು ಬರುವಂಥದ್ದಿದೆ. ಅದನ್ನೆಲ್ಲ ಸದ್ಬಳಕೆ ಮಾಡಿಕೊಳ್ಳಿ. ಜೂಲೈ ತಿಂಗಳು ನಿಮಗೆ ಶುಭದಾಯಕವಾಗಲಿ. ಈ ವಾಹಿನಿಯ ನಿರಂತರ ಪ್ರೋತ್ಸಾಹಿಸಿದರೆ ಸಬ್ಸ್ಕ್ರೈಬ್ ಮಾಡಿದರೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.